ನಿಮ್ಮ ಮನೆ ಕರೆಂಟ್ ಬಿಲ್ ಬರಲ್ವಾ?
ಬರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹಾಂ
ಇವತ್ತು ಬಂದರು ಭಾನುವಾರ.
ಹಾಂ
ಇಕ್ಕೋ.
ಟೈಮ್ ಬಂದು ಏನಪ್ಪ ಎಷ್ಟಪ್ಪ ಅದು ಟೈಮ್ ಬಂತು ಇವಾಗ ಆರು ಗಂಟೆ ಒಂಬತ್ತು ನಿಮಿಷ.
ಹುಷಾರು.
ಹಾಂ
ಇನ್ನೇನು ಆರು ಗಂಟೆ ಇನ್ನೂ ಹತ್ತು ನಿಮಿಷ ಆಗಿಲ್ಲ.
ಹಾಂ ಆರು ಗಂಟೆ ಹತ್ತು ನಿಮಿಷ.
ಇನ್ನೂ ಆಗಿಲ್ಲ, ಇನ್ನು ನೋಡಿ ನೀನು ಒಂಬತ್ತು ನಿಮಿಷ.
ಸರಿ ಆಯ್ತು, ಕುತ್ಕೊಳ್ಳಿ, ಕಾಫಿ ಕುಡಿ. ಎಲ್ಲಿಗೆ ಹೋಗ್ತಿದ್ದೆ ಪುನಃ?
ಹಾಲು ಕುಡಿ.
ಇಲ್ಲಿ ತಂದು ಕೌಶಿ.
ಇಲ್ಲಿ ಹುಷಾರು.
ನಾನು ಕೂತ್ಕೊಂಡಾಗ ಕೊಡಬೇಕು.
ಕುತ್ಕೊಂಡು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಭಾನುವಾರ ಸಂಜೆ ವೀಡಿಯೋನ ಸ್ಟಾರ್ಟ್ ಮಾಡಿರೋದು. ಭಾನುವಾರ ಬಂದು ರಾಮನವಮಿ ಇತ್ತು, ಅದರಿಂದ ಏನು ವೀಡಿಯೋ ಮಾಡಲಿಲ್ಲ. ಓಕೆ, ಹಾಗೆ ನಮ್ಮ ಧನುಗೆ ಸುಮ್ಮನೆ ಹಾಗೆ ಪ್ರಾಂಕ್ ಮಾಡೋಣ ಅಂತೇಳಿ ಆ ರೀತಿ ಮಾಡಿದ್ವಿ. ಅದು ಫ್ಲಾಪ್ ಆಯಿತು, ಅವನು ಹೆದ್ರುಕೊಂಡಿಲ್ಲ ಅಷ್ಟೊಂದಾಗಿ. ಓಕೆ, ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಸೋಮವಾರ ಬೆಳಿಗ್ಗೆ ನೋಡಿ ನಮ್ಮ ಕರ್ಗಮ್ಮ ಬಂದ್ಬಿಟ್ಟು ನೀರು ಕುಡ್ಕೋತಾ ಇದ್ದಾಳೆ. ಹಾಗೆ ಅದ್ರ ಹೊಟ್ಟೆ ನೋಡಬೇಕಿತ್ತು ಫಸ್ಟು, ಎಷ್ಟು ದಪ್ಪ ಇತ್ತು ಅಂದರೆ ಯಪ್ಪ ತುಂಬ ದಪ್ಪ ಇತ್ತು. ನಾನು ಫಸ್ಟ್ ಮರಿ ಹಾಕಿದಾಗ ಅದು ಎರಡೇ ಮರಿ ಅಲ್ವ ಇದ್ದಿದ್ದು, ಅವಾಗ ತುಂಬ ಸಣ್ಣ ಇತ್ತು. ಅದಾದಮೇಲೆ ಈ ಐದು ಮರಿ ಹಾಕಿರುವಾಗ ಎಷ್ಟು ದಪ್ಪ ಇತ್ತು ಅಂದರೆ ತುಂಬ ಬ ದಪ್ಪ ಇತ್ತು ಅದು. ಇವಾಗ ಒಟ್ಟು ಮರಿ ಎಲ್ಲ ಹೋದ್ಮೇಲೆ ನೋಡಿ ಫುಲ್ಲ ಸಣ್ಣ ಆಗಿಬಿಟ್ಟಿದೆ ಹೊಟ್ಟೆ ಎಲ್ಲ. ಓಕೆ, ಅದಾದಮೇಲೆ ನೆಕ್ಸ್ಟು ನೋಡಿ ನನ್ನ ನಾಮಿಗೆ ಸಾರಿ ನಾಮಗೆ ಫುಲ್ಲು ಮೈಯೆಲ್ಲ ಗಾಯ ಆಗಿದೆ. ಯಾಕೆಂದರೆ ನಾವು ಊರಿಗೆ ಹೋಗಿದ್ವಲ್ಲ ಆ ಟೈಮಲ್ಲಿ ಅದು <clears throat> ಬೆಕ್ಕೆಲ್ಲ ಕಚ್ಚಿರೋದು. ಯಾಕೆಂದರೆ ಮೋಹನ್ ಮಾಮ ಆಫೀಸ್ ಕೊಟ್ಟೋಗ್ತಿದ್ರು, ಮನೇಲಿ ಯಾರೂ ಇರ್ತಿರ್ಲಿಲ್ಲ, ಅದು ಕೆಳಗಡೆ ಎಲ್ಲೋ ಮಲ್ಕೊಳ್ತಿತ್ತು. ಅದರಿಂದ ಅದು ಕಚ್ಚಿ ಗಾಯ ಎಲ್ಲ ಮಾಡಿದೆ. ನಾನು ಒಂದು ಎರಡು ದಿನದಿಂದ ಅಂದರೆ ಬಂದಾಗಿನ ಬಂದಾಗಲೇ ನೋಡಿದ್ದೆ ಅದನ್ನ, ಅಂದರೆ ಊರಿಂದ ಬಂದಮೇಲೆ ಅರಿಶಿನ ಎಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ನಾಲಿಗೆಲಿ ನೆಕ್ತಾನೆ ಇರುತ್ತೆ. ಅದಕ್ಕೆ ನಾನು ಅರಿಶಿನ ಎಲ್ಲ ಹಾಕೋದು ಬೇಡ, ಏಕೆಂದರೆ ಅದು ಅದರದ್ದು ಎಂಜಲು ಏನಿದೆ ಅದರಿಂದನೇ ಅದು ವಾಸಿ ಆಗುತ್ತೆ, ಏನು ಹಾಕೋದು ಬೇಡ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದರೆ ಅದು ರಕ್ತ ಬರ್ತಾನೆ ಇರೋದು. ಆ ಥರ ನೋಡಿ ನೋಡಿ ನನಗೆ ಬೇಜಾರಾಗ್ಬಿಟ್ಟು ಆಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣನ ಮಿಕ್ಸ್ ಮಾಡಿ ಗಾಯ ಇರುವಂಥ ಅಂದರೆ ಗಾಯ ಆಗಿರುವಂಥ ಜಾಗಕ್ಕೆ ಹಚ್ಚಿದ್ರೆ ಬೇಗ ಅದು ಗುಣ ಆಗುತ್ತೆ. ಮನುಷ್ಯರಾದರೂ ಅಷ್ಟೇ, ನಮಗೇನಾದರೂ ಎಲ್ಲಾದರೂ ಗಾಯ ಆ ಥರದ್ದೇನಾದರೂ ಆದರೆ ಆ ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಆ ಗಾಯ ಇರುವಂಥ ಜಾಗಕ್ಕೆ ಅದೇನಾಗುತ್ತೆ ಬೇಗ ವಾಸಿ ಆಗುತ್ತೆ. ಅದರಿಂದ ನಾನು ಬೆಕ್ಕಿಗೂ ಕೂಡ ಅದೇ ರೀತಿ ಮಾಡಿದ್ದೀನಿ. ಅದು ಏನಾಗುತ್ತೆ ಅಂದರೆ ಆ ಥರ ಮಾಡಿರೋದ್ರಿಂದ ಪ್ಲೇಸ್ ಏನಿದೆ ಅಂದರೆ ಅದೆಲ್ಲೋ ಅಂದರೆ ಬೆಕ್ಕು ಎಲ್ಲಿ ಹೋಗಿ ಮಲ್ಕೊಳ್ಳುತ್ತೆ ಅಲ್ಲೆಲ್ಲ ಅರಿಶಿನ ಆಗುತ್ತೆ. ಅದರಿಂದ ನಾನು ಅದನ್ನು ಹಚ್ಚೋದಕ್ಕೆ ಒಂಥರ ಹಿಂಸೆ, ಎಲ್ಲಂದ್ರಲ್ಲಿ ಓಡ್ತಾ ಇರುತ್ತೆ, ಅಂದರೆ ದಿವಾನ್ ಮೇಲೆ ಸೋಫಾ ಮೇಲೆ ಅಲ್ಲಿ ಇಲ್ಲಿ ಮಲ್ಕೊಳ್ಳುತ್ತೆ, ಅಲ್ಲೆಲ್ಲ ಅರಿಶಿನ ಆಗಿರುತ್ತೆ. ಆದ್ದರಿಂದ ನಾನು ಅದನ್ನು ಹಚ್ತಾ ಇರಲಿಲ್ಲ. ಆಮೇಲೆ ಅದು ಯಾವಾಗ ಜಾಸ್ತಿ ದಿನ ರಕ್ತ ಬರೋದು ಈ ಥರದ್ದೆಲ್ಲ ಆಗ್ತಾಯಿತ್ತು. ಆದ್ದರಿಂದ ನಾನು ಅದನ್ನು ರ ಅಂದರೆ ಅದು ವಾಸಿಯಾಗಲಿ ಬೇಗ ಅಂತೇಳಿ ಅರಶಿನ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಇದು ಬಂದು ಮಧ್ಯಾಹ್ನ, ಏನಂದರೆ ನಮ್ಮ ಕೌಶಿ ವೀಡಿಯೋ ಮಾಡಿರೋದು ಮೋಹನ್ ಮಾಮೂನ್ ಮೊಬೈಲಿಂದ ಮಾಡಿರೋದು, ಅದಕ್ಕೆ ಕ್ಲಾರಿಟಿ ಆ ಥರ ಚೆನ್ನಾಗಿಲ್ಲ. ನನ್ನ ಮೊಬೈಲಿಂದ ಮಾಡಿದರೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, ಮೋಹನ್ ಮಾಮೂನ್ ಮೊಬೈಲಿಂದ ಮಾಡಿರೋದ್ರಿಂದ ಕ್ಲಾರಿಟಿ ಇಲ್ಲ. ಓಕೆ, ನೆಕ್ಸ್ಟ್ ಡೇ ಸೋಮವಾರ ಆಗಿರೋದ್ರಿಂದ ಸೋಮವಾರನೂ ಕೂಡ ರಾಮನವಮಿ ಅಂತೇಳಿ ಅವತ್ತು ಕೂಡ, ಅಂದರೆ ಸಂಡೇ ಮಾಡಿಲ್ವಲ್ಲ ಅವರು, ಮಂಡೇ ಮಾಡ್ತಾ ಇರ್ತಾರೆ ಒಬ್ಬೊಬ್ಬರು. ಅವರು ಪ್ರಸಾದ ಎಲ್ಲ ಕೊಟ್ಟಿದ್ರು, ಅಂದರೆ ತರಕಾರಿ ಪಲಾವ್ ಕೊಟ್ಟಿದ್ದರು, ಮತ್ತು ಹೆಸ್ರು ಬೇಳೆ ಈ ಥರದ್ದೆಲ್ಲ ಕೊಟ್ಟಿದ್ರಲ್ಲ, ಅದನ್ನು ನಾನು ಮೋಹನ್ ಮಾಮ ತಗೊಬಂದಿದ್ರು, ಬಿಸಿ ಬಿಸಿ ಇತ್ತು, ಅದಕ್ಕೆ ಅದನ್ನು ನಾನು ತಿಂತಾಯಿದ್ದೀನಿ. ಹಾಗೆ ಅವತ್ತು ಇವರು ಮಧ್ಯಾಹ್ನ ಮ್ಯಾಗಿ ಮಾಡ್ಕೊಳ್ತೀವಿ ಅಂದ್ಬಿಟ್ಟು ಮ್ಯಾಗಿಗೆಲ್ಲ ರೆಡಿ ಮಾಡಿ ಮೊಟ್ಟೆ ಹಾಕ್ಕೊಂಡು ತಿನ್ನುವಂಥ ಮ್ಯಾಗಿ. ಸೋಮವಾರ ನಾವ್ಯಾರು ತಿನ್ನಲ್ವಲ್ಲ, ಧನು ಮತ್ತು ಕೌಶಿ ತಿಂತೀವಿ ಅಂದ್ಬಿಟ್ಟು ಮೊಟ್ಟೆ ಎಲ್ಲ ಬೇಯಿಸ್ಕೊಂಡಿದ್ರು. ಅಷ್ಟೊತ್ತಿಗೆ ಮೋಹನ್ ಮಾಮ ಹೇಗೆ ಪ್ರಸಾದ ಅಂತೇಳಿ ತಂದರು, ಅದಕ್ಕೆ ನೀವು ಮೊ ಇದನ್ನೇ ತಿನ್ನಿ ಅಂತೇಳಿ ನಾನು ಹಾಕ್ಕೊಟ್ಟಿದ್ದೀನಿ ಅವರಿಗೆ.
ಟೇರ್ ಆಗಿರೋದು ನೋಡ್ರಿ ಅಷ್ಟೇ.
ನಾನೇ ಅರ್ಧ ಹಾಕ್ಬಿಡ್ತಿದ್ನಲ್ಲ. ಹಾಂ,
ಹಾ ಹಾ ನೋಡಿ, ಇಲ್ಲೆಲ್ಲ
ಆಗುತ್ತಾ ಸೊಂಟ?
ಹ್ಮ್ ಸೊಂಟ ಇಲ್ಲಿ ಸ್ವಲ್ಪ ಸೈಜ್ ಕಮ್ಮಿ ಐತೆ.
ಚಿಕ್ಕದಾಯ್ತು.
ಸ್ವಲ್ಪ.
ಹೌದು, ಉದ್ದ ಕರೆಕ್ಟ್ ಇದೆ, ಸೊಂಟ ಚಿಕ್ಕದಿದೆ.
ಸೊಂಟ ಸೊಂಟ ಮೇಲೆ ಸಣ್ಣ ಐತೆ.
ಹಾಂ,
ಸೊಂಟ
ಶರ್ಟ್ ಆಗತ್ತೆ.
ಇಲ್ಲ ಇನ್ನೊಂದು ಸೈಜ್ ದೊಡ್ಡ ಸೈಜ್ ಕೊಡಿ.
ಪ್ಯಾಂಟ್ ಮೇಲೆ ಹಾಕಿ ನೋಡಿ.
ಪ್ಯಾಂಟ್
ಪ್ಯಾಂಟ್ ಮೇಲ.
ಹಾಂ,
ಚೆನ್ನಾಗಿ ಕಾಣಿಸಲ್ಲ ಪ್ಯಾಂಟ್ ಮೇಲೆಲ್ಲ ಹಾಕಿದ್ರೆ.
ಲೂಸ್ ಇದೆ.
ಲೂಸ್
ಇಲ್ಲ, ಇನ್ನೊಂದು ಸೈಜ್ ದೊಡ್ಡದು ಬೇಕು,
ಹ್ಮ್ ಇದೆಯಲ್ಲ.
ಇನ್ನೊಂದು ಸೈಜ್ ದೊಡ್ಡದು ಕೊಡಿ. ಮೇಲೆ
ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ.
ಲೂಸ್ ಇರ್ಬೇಕು.
ಹೈಟು ಚಿಕ್ಕದೆ ಅಲ್ವಾ? ಹೈಟ್ ಇನ್ನೊಂದು ಸ್ವಲ್ಪ
One three one three one three.
ನೋಡಿ,
ಯಾಕಂದ್ರೆ ಬಟ್ಟೆ ಎಲ್ಲ ತಗೋತೀರಾ?
Hello.
ಅದು ಅದು ಹ್ಞೂ
ಇದಾ?
ಡಾರ್ಕ್.
ಹೋದ ಸರಿ ಯಾವುದೋ ತಗೊಂಡ್ವಿ ಅಲ್ವಾ ಅಪ್ಪ, ತಗೋ ಇದು ತಗೊಳ್ಳೋ ಈ ಥರದ್ದು ತಗೋ ಅಂತೇಳಿ ತಗೊಳ್ತು ನೋಡು.
ಹ್ಞೂ, ಇದಾಗುತ್ತೆ.
ಉದ್ದ ಇರಲಿ ಇನ್ನೊಂದು ಸ್ವಲ್ಪ ಅಂತ ನೋಡು.
ಅದು ಉದ್ದ ಆಗ್ತಿರ್ಕಂತ
ಉದ್ದನೂ ಬೇಕು.
ಲೂಸ್ ಪ್ಯಾಂಟ್
ಇವಾಗ ಅದು ಕರೆಕ್ಟ್ ಇದೆ.
ಇನ್ನೂ ಬೆಳಿತೀನಿ ಅಂತ ನಾನು.
ನೀನು ಯಾವ ತಗೋತ?
ಹಾಂ ಮೇಡಮ್, ಒಂದೇ ಥರ ಇದೆ. ಒಂದು ಕಲರ್
ಕಲರ್ ಬೇರೆ ಬೇರೆ ಅಲ್ಲ, ಕಲರ್ ಕೂಡ ಒಂದೇ ಇರ್ಬೇಕು ನನಗೆ.
ಒಂದೇ ಇದೆ ಮೇಡಮ್. ಇದು ಒಂದೇ, ಇದು ಒಂದೇ ನೋಡಿ.
ಅದಾ ಇರಿ ಇರಿ.
ಮಮ್ಮಿ.
ಕೌಶಿಗೆ ಇದು.
ಹ್ಞೂ ನೋಡೋಕೆ ಇದೇ ಚೆನ್ನಾಗಿದೆ ಅಲ್ವೇನಾ? ಅದು ಚೆನ್ನಾಗಿ ಕಾಣಿಸ್ ಹಾಂ ಚೆನ್ನಾಗಿ ಕಾಣಿಸ್ತಾನೆ ಇರಲಿಲ್ಲ.
ಹ್ಞೂ, ಇದು ಚೆನ್ನಾಗೈತೆ. ಇನ್ಸರ್ಟ್ ಮಾಡ್ಕೋ.
ಏಯ್, ಇನ್ಸರ್ಟ್ ಎಲ್ಲ ಆಮೇಲೆ ನೋಡೋದ. ಇದು ಬೆಲ್ಟೇ ಇಲ್ಲ ಗೊತ್ತಾ ಒಂದೂ.
ಹ್ಞೂ ಆಯಿತು, ತಗೊಳ್ಳುವಂತೆ ನಾವು.
ಓಹೋ ಹೋ.
ಹಾಂ, ಬೆಲ್ಟ್ ಇಲ್ಲ, ನಿಜ ಇಲ್ಲ, ಮನೇಲಿಲ್ಲ.
ಹ್ಞೂ ನೋಡಿ ಇದು ಟೀ ಶರ್ಟ್ ನೀನು ನೋಡ್ತೀನಿ.
ಕಮಲ್ಕಿ ಫ್ಯಾಷನ್ ಟೀ ಶರ್ಟ್ ಇಲ್ಲ. ಕೌಶಲ್ ನನ್ನ ಸೈಜ್ ಇದು.
ಸರಿ, ಇದು ಸೆಲೆಕ್ಟ್ ಅಲ್ವಾ?
ಹ್ಞೂ
ಅದು ನನ್ನ ಸೈಜ್ ಕೌಶಲ್, ನಿನ್ನ ಸೈಜು ಇದು, ನಿನ್ನ ಸೈಜ್.
ನಿನಗೂ ಸೇಮ್ ಸೈಜ್ ಆಗುತ್ತೆ ಚಿನ್ನು, ಅವನದು ನಿಂದು.
ಹ್ಞೂ, ಕರೆಕ್ಟ್.
ಓಕೆನಾ? ಆಗುತ್ತಾ?
ಕಲರ್ ಎರಡು ಒಂದೇ ಕಲರ್ ಆಯ್ತು ಅದು.
ಇದು ದೊಡ್ಡದಾಯ್ತು, ಇತ್ತು ಹಾಕು.
ಎರಡು ಒಂದೇ ಕಲರ್ ಇರಲಿ ಅಂತಾನೆ ತಗೊಂಡಿದ್ದು. ಹ್ಞೂ ಹಾಂ ಓ ಅದು ಅದನಾ?
ಹಾ, ಅವನದು ನಂದು ಒಂದೇ ಕಲರ್, ಓಕೆ. ನಾನಿದ್ದು ಇಲ್ಲಿ ಇದು ಇದು ಕಲರ್ ಅಲ್ವಾ, ಆಮೇಲೆ ನೀವು ಅದೇ ಕಲರ್ ಅನ್ಸುತ್ತೆ ಅಂತ
ಸರಿ ಸರಿ. ನೋಡಿ ಇದು ನನಗೂ ಐಡಿಯಾನೇ ಇಲ್ಲ.
ತಗೊಂಡಿದ್ದಿಂದ ನಾನು.
ಇದು ಶರ್ಟ್ ಬೇರೆ ಕಲರ್, ಇದು ಬೇರೆ ಕಲರ್ ಇದೆ, ತುಂಬ ಡಿಫ್ರೆಂಟ್ ಕಲರ್.
ಬೇಡ ಬೇಡ, ಬೇರೆ ಕಲರೇ ತೋರಿಸು. ಇದದೇನು ಕಷ್ಟ
ಬುರುಡೆ ಮಾಮ, ಬುರುಡೆ
ಇದೆ ಗುಂಡೆ ಆಗೋಯ್ತು.
ಸ
ನಂಗೆ ಸರಿಯಾಗಿ ಕಾಣಿಸುತ್ತೆ. ಕೌಶಿಕ್ ನೋಡಿ, ಲೂಸ್ ಲೂಸು.
ಏ ಒಂದು ಸಣ್ಣ ಕಾಣಿಸ್ತಾವನ ಅದಕ್ಕೆ.
ನಂಗೆ ಕರೆಕ್ಟಾಗಿ ಕಾಣುತ್ತೆ ನೋಡು.
ಹ್ಞೂ ನಿಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಚಿನ್ನು. ಹ್ಞೂ
ತಾನೇ ಕೌಶಿಕ್ ನೋಡಿ
ಏಯ್, ಟೋಪಿ ಕೊಡಿ ಫಸ್ಟು. ಕೂದಲಿದ್ದೀರ, ಇದೊಂದು ಲೆವೆಲ್ ಅಂತ ಇತ್ತು.
ಕಲರ್ ನೋಡಿ ಬೇಡ, ನಿಂಗೆ ಚೆನ್ನಾಗಿದೆ.
ತಾನೇ ನಂಗೆ ಚೆನ್ನಾಗಿತ್ತು ಕೌಶಿಕ್.
ಹ್ಞೂ
ಎರಡು ಚೆನ್ನಾಗಿದೆ. ಶರ್ಟ್ ಇದ್ದಿದ್ದು ಚೆನ್ನಾಗಿದೆ ಅದು.
ಅದು ಶರ್ಟ್ ಅದು ಬೇಡ, ಬೇರೆ ನೋಡಿ.
ಅಯ್ಯೋ.
ಕೌಶಿಗೆ ಬಟ್ಟೆ ತಗೊಂಡು ಹಾಗೆ ಬಿಗ್ ಮಾರ್ಕೆಟಿಗೆ ಬಂದಿದ್ದೆ. ಯಾಕೆಂದರೆ ಹೋದ ವಾರ ಹೋದಾಗ ಟರ್ಮರಿಕ್ ಬಿಟ್ಟು ಬಂದಿದ್ರಲ್ಲ, ಅದರಿಂದ ನನಗೆ ಟರ್ಮರಿಕ್ ಬೇಕಿತ್ತು, ಅಂದರೆ ಕಸ್ತೂರಿ ಅರಿಶಿನ. ಅದಕ್ಕೆ ಅದನ್ನು ತಗೊಳ್ಳೋಣ ಅಂತೇಳಿ ಮತ್ತೆ ಬಿಗ್ ಮಾರ್ಕೆಟಿಗೆ ಬಂದಿದ್ದೀವಿ. ಹಾಗೆ ಇವರು ಚಾಕ್ಲೇಟು ಅದೇನೋ ಜ್ಯೂಸ್ಗಳಂತೆ ಅದಿದು ಎಲ್ಲ ನೋಡ್ತಾಯಿದ್ರು. ಸರಿ ನೋಡ್ತಾಯಿರಿ ಅಂದ್ಬಿಟ್ಟು ಇದರಲ್ಲಿ ಧಾತ್ರಿ ಅಂತೇಳಿದು, ದಾಸ್ ಧಾತ್ರಿ ಕಸ್ತೂರಿ ಅರಿಶಿಣ ಅಂತೇಳಿ. ಇದರಲ್ಲಿ ಚಿಕ್ಕದು ಇತ್ತು, ಅದಕ್ಕೆ ನಾನು ನೂರು ಗ್ರಾಮೇ ತೊಗೊಳ್ಳೋಣ ಅಂತೇಳಿ ತೊಗೊಂಡು. ಹಾಗೆ ಇಲ್ಲಿ ಸುಮಾರು ಒಂದು ಹಾಫ್ ಆನ್ ಅವರು ಟೈಮ್ ಆಯಿತು. ಏನಕ್ಕೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇಲ್ಲಿಂದ ಮತ್ತೆ ನೆಕ್ಸ್ಟು ನಾವು ಇನ್ನೊಂದು ಬಟ್ಟೆ ಅಂಗಡಿಗೆ ಹೋದ್ವಿ. ಯಾಕೆಂದರೆ ಧನುಗೆ ಮತ್ತು ಕೌಶಿಗೆ ಒಂದೇ ಥರ ಟೀ ಶರ್ಟ್ ತೊಗೊಳ್ಳೋಣ ಅಂತೇಳಿ. ಅಲ್ಲಿ ನಮಗೆ ಅದೊಂದು ಕಲರ್ ಚೆನ್ನಾಗಿತ್ತು, ಆದರೆ ಕೌಶಿ ಶರ್ಟು ಮತ್ತು ಆ ಟೀ ಶರ್ಟ್ ಎರಡೂ ಸ್ವಲ್ಪ ಒಂದೇ ಕಲರ್ ಆಗ್ತಿತ್ತು ಅಂತೇಳಿ ನಾವು ಬೇರೆ ಅಂಗಡಿಗೆ ಹೋಗೋಣ ಅಂತೇಳಿ ಬಂದುಬಿಟ್ವಿ. ಹಾಗೆ ಬಿಗ್ ಮಾರ್ಕೆಟಲ್ಲಿ ಕಸ್ತೂರಿ ಅರಿಶಿಣನ ತೊಗೊಂಡು ಆಮೇಲೆ ನೆಕ್ಸ್ಟ್ ಬೇರೆ ಬಟ್ಟೆ ಅಂಗಡಿಗೆ ಹೋಗೋಣ ಅಂತೇಳಿ ಬಂದಿದ್ದೀವಿ. ಕೌಶಿಗೆ ಏನಕ್ಕೆ ಬಟ್ಟೆ ಅಂದರೆ ಅವನಿಗೆ ಬರ್ತಡೇ ಇದೆ, ಅದರಿಂದ ಅವನಿಗೆ ಒಂದು ಜೊತೆ ಬಟ್ಟೆ ಕೊಡಿಸ್ದೆ. ಹಾಗೆ ಧನುಗೂ ಸೇಮ್ ಒಂದೇ ಕಲರ್ ಟೀ ಶರ್ಟ್ ಏನಾದರೂ ತೊಗೊಳ್ಳೋಣ ಅಂತೇಳಿ ಇವಾಗ ನಾನು ಮೂರು ಜನನು ಬೇರೆ ಬಟ್ಟೆ ಅಂಗಡಿಗೆ ಹೋಗ್ತಿದ್ದೀವಿ ಅಷ್ಟೇ.
ಈ ಥರ ಇದೆ ಇದು.
ಓಕೆನಾ?
ಹ್ಞೂ ಕೌಶ್ ನೀನಾಗ ನೋಡು.
ಹಾಂ ಇಲ್ಲ.
ತ್ರೀ ಡಿ ಟೈಪ್ ಇದೆ ಲೈಟಾಗಿ. ಎಲ್ಲಿ
ಹ್ಞೂ
ಹೋಗು ಹಂಗೆ ಮುಂದಕ್ಕೆ ಹೋಗು. ಹಾಂ, ಏಯ್ ಚೆನ್ನಾಗಿದೆ
ಹಾಂ ಆಯಿತು ಬಿಡಪ್ಪ.
ಇದು, ಚೆನ್ನಾಗೈತೆ ಅದಕ್ಕಿಂತ, ಬಟ್ ಸೇಯಂಗಿಲ್ಲ
ಹ್ಞೂ ಸರಿ ಆಯ್ತು, ಇದು ನೋಡು ನಿನಗೆ ಸೇಮ್ ಸೈಜೇ ತಾನೆ?
ಹಾಂ ಸರಿ ಸರಿ ಸರಿ.
ಹ್ಞೂ ಅದ್ರ ಮೇಲೆ ಹಾಕು.
ಇದ್ರ ಮೇಲೆ.
ಹ್ಞೂ
ಅದೊಂದ್ಸರಿ ಟ್ರೈ ಮಾಡಬೇಕು. ಅದು ತ್ರೀ ಡಿ ಇದೆ, ಇದೆ ಮಯೋನೀಸ್ ಮೀನಿಯನ್ಸ್ ಅದು
ಯಾವುದು ಯಾವುದು ಏನಕ್ಕೆ ಸಾಕು, ಅದರಲ್ಲಿ ಇಲ್ಲ ಕಲರ್ ಕನ್ನಡಿ.
ಇಲ್ವಾ?
ಐತೆ.
ಹಾಂ ಇಲ್ಲ,
ಆಯ್ತು, ಇದೆ ಅದಿದೆ.
ಹಾಂ ಇದೆ.
ಹ್ಞೂ ರಾಮ
ಹಾಂ ಟ್ರೈ ಮಾಡೋದು.
ಇದೇ ತಗೊಳ್ಳಿ, ರೆಡ್ ಯಾವಾಗ ಸಿಗ್ತಾ ಇರುತ್ತೆ, ರೆಡ್ಡು ಬ್ಲಾಕ್ ಎಲ್ಲ.
ಹಂಗೆ ಅಂದ್ಬಿಟ್ಟು ವರ್ಷ ವರ್ಷದಿಂದ ರೆಡ್ ಕೊಡ್ಸೇ ಇಲ್ಲ, ರೆಡ್ ಇರುತ್ತೆ ರೆಡ್ ಇರುತ್ತೆ ಅಂತ.
ಹ್ಞೂ
ಇದು ಚೆನ್ನಾಗಿತ್ತು ಅನ್ಕೊಂಡು.
ನೀನು ಖಾಲಿ ಆಗುತ್ತೆ ನೋಡಿ.
ಹಾಂ ಬೇಡ ಇಟ್ಕೊಳ್ಳಿ.
ಹ್ಞೂ ಚೆನ್ನಾಗಿದೆ.
ಓಕೆನಾ?
ಚಿಕ್ಕದಾಯ್ತು, ಅದಕ್ಕಿಂತ ಚಿಕ್ಕದೇ ಇದೆ ಇದು. ಧನುಗ್ ಓಕೆ.
ಅದಕ್ಕೆ ಉದ್ದ ಇರೋದು
ಹಾಂ
ಅದಕ್ಕೆ ಉದ್ದ ಇರೋದು ಧನು ಹೇಳ್ತಾ ಇದ್ದೆ, ಅದಕ್ಕೆ ನಾನು ನಿಮಗೆ ಕೊಡ್ತಾ ಇರೋದು. ರೆಡ್ ಒನ್ ಚೆಕ್ ಮಾಡ್ಬಿಡ್ಲಾ?
ಬೇಡ, ಇದರಲ್ಲಿ ಉದ್ದ ಇದೆಯಾ ನೋಡಿ, ಈ ಈ ಕಲರಲ್ಲಿ ಇದೇ ಡಿಸೈನಲ್ಲಿ ಸ್ವಲ್ಪ.
ಅವ್ನು ಹೈಟ್ ಆಗಿದೆ, ಅವ್ನು ಹೈಟ್ ಹೈಟ್ ಕಮ್ಮಿ ಇದೆ ಅಲ್ಲ ಅದು.
ಹಾಂ ಅದಕ್ಕೆ ಸ್ವಲ್ಪ.
ಇಲ್ಲ, ಅದು ನೀನು ಹಾಕೋ, ಅದು ನೀನು ಹಾಕೋ, ಹಂಗೆ ಮಾಡ.
ಹ್ಞೂ
ಓಕೆ,
ಇಲ್ಲ ಇಲ್ಲ, ಎರಡು ಯಾವುದು?
ಸ್ವಲ್ಪ ಉದ್ದ ಐತೆ.
ಅದು ಉದ್ದ ಇದೆ, ಅದು ಉದ್ದ ಇದೆ, ಅದು ನೀನು ಹಾಕೋ, ಅದು ಅವನು ಹಾಕೋ.
ಹೌದಾ? ಹಾಕೋ
ಓಕೆ, ಹಂಗೆ ಮಾಡ್ಬೋದು.
ಹಾಕೋ, ನೀನು ಹಾಕೋ. ಏ ನನಗೆ ಆ ಥರ ಅನ್ನಿಸ್ತಾ ಇಲ್ಲ.
ಹ್ಞೂ ಸ್ವಲ್ಪ ಉದ್ದ ಐತೆ ನಂಗೆ ಅನ್ ಅನಿಸ್ತು ಅದು.
ಅದು ಉದ್ದ ಇದೆ, ಅವ್ನು ಹೈಟ್ ಆಗಿದೆ, ಅವ್ನು ಹೈಟ್ ಕಮ್ಮಿ ಇದೆ.
ಹಾಗಾದರೂ ಹ್ಞೂ
ನೋಡಿ, ಕರೆಕ್ಟಾಗಿದೆಯಲ್ಲ?
ನೋಡಿ, ನಂಗೆ ಕರೆಕ್ಟ್ ನೋಡಿ, ಅದು ಉದ್ದ ಐತೆ. ಇಲ್ಲ, ಸ್ವಲ್ಪ ಉದ್ದ ಐತೆ.
ಹ್ಞೂ, ಕರೆಕ್ಟ್. ಸರಿ, ಹ್ಞೂ ಸರಿನಾ?
ಕರೆಕ್ಟಾಗಿದೆಯಲ್ಲ? ಅವ್ನು ಹೈಟ್ ಆಗಿದ್ದಾನಲ್ಲ, ಕರೆಕ್ಟಾಗಿದೆ.
ಹ್ಞೂ ಹ್ಞೂ ಸಾಕು ಬಾ.
ರೆಡ್ ಕಲರ್ ನೋಡ್ಬೇಕಾಗಿತ್ತು, ಬಟ್ thanks.
ಹ್ಞೂ ಹಾಂ, ಓಕೆ. ಹಾಗೆ ಅವ್ರಿಗೆ ಟೀ ಶರ್ಟ್ ಸಿಕ್ತು. ಹಾಗೆ ನನಗೆ ಪ್ಲಾಜಾ ಪ್ಯಾಂಟ್ ಬೇಕಿತ್ತು, ಅದಕ್ಕೆ ಫಸ್ಟ್ ಫ್ಲೋರಿಗೆ ಬಂದೆ. ಇಲ್ಲಿ ಸಿಕ್ತು ಪ್ಲಾಜಾ ಪ್ಯಾಂಟು. ನನಗೆ ಫುಲ್ಲು ವೈಟ್ ಕಲರ್ ಬೇಕಿತ್ತು, ಅಂದರೆ ಡಿಸೈನ್ ಎಲ್ಲ ಬೇಕಾಗಿರಲಿಲ್ಲ. ಆದರೆ ವೈಟ್ ಕಲರ್ ಅಂದರೆ ಸ್ವಲ್ಪ ಅಲ್ಲಿ ಒಂದು ಸೈಡಲ್ಲಿ ಸ್ವಲ್ಪ ಗಲೀಜಾಗಿತ್ತು. ಅದಕ್ಕೆ ಬೇರೆ ಪ್ಯಾಂಟ್ ಕೇಳ್ತಾ ಇದ್ದೆ, ಆದರೆ ಬೇರೆ ಪ್ಯಾಂಟ್ ಇರಲಿಲ್ಲ. ಅಂದರೆ ಕಲ್ಲರ್ ಬೇಕು ಅಂದರೆ ಬೇರೆ ಸೈಡಲ್ಲಿತ್ತು, ಆದರೆ ಕಲ್ಲರ್ ನಂಗೆ ಬೇಕಾಗಿರಲಿಲ್ಲ. ನನಗೆ ಫುಲ್ಲು ವೈಟೇ ಬೇಕಿತ್ತು, ಮತ್ತು ಡಿಸೈನ್ ಎಲ್ಲ ಏನೂ ಇರಬಾರ್ದು ಅಂತ ಹೇಳಿದೆ. ಅದಕ್ಕೆ ಮೇಡಮ್ ಒಂದೇ ಪೀಸ್ ಇರೋದು, ಅದಕ್ಕೆ ನಾಳೆ ಬನ್ನಿ ಅಂತ ಹೇಳಿದ್ರು. ಸರಿ, ಇನ್ನೊಂದು ಸರಿ ಬಂದರೆ ಆಯಿತು ಅಂತೇಳಿ ನಾವಿಲ್ಲಿ ಬ ಬಟ್ಟೆ ಎಲ್ಲ ತೊಗೊಂಡು ಹಾಗೆ ಗೋಲ್ಗಪ್ಪ ತಿಂತೀವಿ ಅಂತಂದರು. ಹಾಗೆ ಗೋಲ್ಗಪ್ಪ ಕೊಡಿಸ್ಕೊಂಡು ಹಾಗೆ ಒಂದು ರೌಂಡು ಮೊಮೋಸ್ ತಿಂತೀವಿ ಅಂದ್ಕೊಂಡು ಹೋದ್ವಿ. ಆಮೇಲೆ ಮೋಹನ್ ಮಾಮ ಚೆನ್ನಾಗಿ ಬೈದರು, ಏಕೆಂದರೆ ನಿನ್ನೆ ರಾಮನವಮಿ ಇರೋದ್ರಿಂದ ನಿನ್ನೆ ನಾನ್ ವೆಜ್ ಇರೋಲ್ಲ, ಅಂದರೆ ಮಟನ್ ಚಿಕನ್ ಆ ಥರ ಎಲ್ಲ ಇರೋಲ್ಲ. ಇವರು ಮೊನ್ನೆದು ಹಳೇದನ್ನು ಹಾಕಿ ಮಾಡಿರ್ತಾರೆ, ನೀವು ತಿನ್ನಬೇಡಿ ಅಂತ ಹೇಳಿ ಬೈದ್ರ. ಅದಕ್ಕೆ ನಾವು ಸರಿ ಆಯಿತು, ಏನು ತಿನ್ನೋದು ಬೇಡ, ಗೋಲ್ಗಪ್ಪ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಗೋಲ್ಗಪ್ಪ ತಿನ್ಕೊಂಡು ಮನೆಗೆ ಹೊರಟ್ವಿ. ಇಷ್ಟೇ ವಿಡಿಯೋ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.